ಹಾಯ್ ಫ್ರೆಂಡ್ಸ್, ಧನ್ಯವಾದಗಳು. ನಮ್ಮ ನೀಲಿ ಬೃಂಗಾದಿ ಕೇರ ತೈಲದ ಮೇಲೆ ಇಚ್ಛೆ ಅಥವಾ ಇಂಟ್ರೆಸ್ಟ್ ವ್ಯಕ್ತಪಡಿಸೋಕ್ಕೆ ತುಂಬ ಧನ್ಯವಾದಗಳು. ಸುಮಾರು ವರ್ಷಗಳಿಂದ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡ್ತಾ ಇದ್ದರೆ, ಆಲ್ಮೋಸ್ಟ್ ಆಲ್ 6-7 ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವಿಡಿಯೋದಲ್ಲಿಯೂ ಕೂಡ ಒಂದು ಪ್ರಾಮಾಣಿಕ ಮಾಹಿತಿ ನೀಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ನಾನು. ಸೊ ಈಗಲೂ ಕೂಡ ಇವನ್ ನಮ್ಮ ಪ್ರಾಡಕ್ಟ್ ನಾವು ಲಾಂಚ್ ಮಾಡ್ತಾ ಇದ್ವಿ ಅಂದರೂ ಕೂಡ ನಾನು ಇದರಲ್ಲಿಯೂ ಕೂಡ ಪ್ರಾಮಾಣಿಕವಾದ ಮಾಹಿತಿಯನ್ನೇ ನೀಡಲಿಕ್ಕೆ ಇಚ್ಛೆ ಪಡಿಸ್ತೀನಿ ಮಿತ್ರ. ಮೊದಲನೇ ಮಾತು, ನೀಲಿ ಬೃಂಗಾದಿ ಕೇರ ತೈಲ ಇದು ಯಾವುದೇ ಒಂದು ಹೊಸ ಪ್ರಾಡಕ್ಟ್ ಅಲ್ಲ. ನಾನೇ ಕಂಡು ಹಿಡಿದು ಏನೋ ತಯಾರು ಮಾಡಿ ಏನೋ ಅದ್ಭುತವಾದ ಸಾಧನೆ ಮಾಡಿದ್ದೀನಿ ಅಂತಲೂ ಕೂಡ ನಾನು ಹೇಳೋದಿಲ್ಲ. ಇದು ಓವರಾಲ್ ಆಗಿ 500-1000 ವರ್ಷಗಳ ಹಿಂದೆಯೇ ಆಯುರ್ವೇದಿಕ್ ಟೆಕ್ಸ್ಟಲ್ಲಿ ಉಲ್ಲೇಖ ಇದೆ. ನೀಲಿ ಮತ್ತು ಭೃಂಗರಾಜ ಇಂಪಾರ್ಟೆಂಟು. ಅದರ ಜೊತೆಯಲ್ಲಿ ಕುರಿ ಹಾಲು, ಆಕಳ ಹಾಲು, ಎಮ್ಮೆ ಹಾಲು, ಇನ್ನೂ 6-7 ಇಂಗ್ರೀಡಿಯೆಂಟ್ಸು ಇದರಲ್ಲಿ ಬರ್ತವೆ ಮಿತ್ರ. ಸೊ ಇದರಲ್ಲಿ ಯಾವುದೇ ರೀತಿಯಾದ ಕಲರ್ ಇರೋದಿಲ್ಲ, ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಒಂದು ಅನ್ಯ ರೀತಿಯಾದ ಒಂದು ಆರ್ಟಿಫಿಷಿಯಲ್ ಕೆಮಿಕಲ್ಸ್ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಇದು ಸಂಪೂರ್ಣವಾಗಿ ನೈಸರ್ಗಿಕವಾಗಿರ್ತದೆ. ಮತ್ತು ಇದು ಆಲ್ರೆಡಿ ನಾನು ಇದಕ್ಕಿಂತಲೂ ಮುಂಚೆನೂ ಇದರ ಆ್ಯಡಿನ ಒಂದು ವಿಡಿಯೋದಲ್ಲಿ ಸ್ಪಷ್ಟಪಡಿಸಿದ್ದೀನಿ. ಯಾವುದೇ ಹೇರ್ ಆಯಿಲು ಜಗತ್ತಲ್ಲಿ ಗಿಡ್ಡ ಇರುವಂಥ ಕೂದಲನ್ನು ಉದ್ದ ಮಾಡೋದಿಲ್ಲ, ಬಾಣ್ಲಿ ತಲೆಯಲ್ಲಿ ಕೂದಲು ತರಿಸೋದಿಲ್ಲ, ಬಿಳಿ ಕೂದಲನ್ನು ಕಪ್ಪು ಮಾಡೋದಿಲ್ಲ. ಇದು ಓನ್ಲಿ ಏನಿದೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ವಯಸ್ಸು 18, 16, 20 ಇದೆ, ತುಂಬ ಸಂಪೂರ್ಣವಾಗಿ ಹೆಲ್ದಿ ಹೇರ್ಸು, ಹೆಲ್ದಿ ಸ್ಕಾಲ್ಪ್ ಇದೆ, ತುಂಬ ಅದ್ಭುತವಾಗಿ ಕೂದಲುಗಳಿದ್ದಾವೆ. ಸೊ ಅದನ್ನು ಆರೋಗ್ಯವನ್ನು ಇನ್ನಿಷ್ಟು ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೋಸ್ಕರ. ಹಾಗಂತ ಎಲ್ಲ ಪ್ರಾಬ್ಲಮ್ ಇದ್ದವ್ರು ಹಚ್ಚಬಾರ್ದು ಅಂತ ಏನಿಲ್ಲ. ಸೊ ನಿಮಗೂ ಕೂಡ ಹೇರ್ ಫಾಲ್ ಆಗ್ತಾ ಇತ್ತು ಅಂದರೆ ಕಂಟ್ರೋಲ್ ಮಾಡುತ್ತೆ ತಕ್ಕ ಮಟ್ಟಿಗೆ, ಮತ್ತು ಸ್ಕಾಲ್ಪಿನ ಆರೋಗ್ಯ ಮಾಯ್ಶ್ಚರೈಸ್ ಮಾಡುತ್ತೆ. ನೋಡಿ, ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್, ಎಕ್ಸಾಮಾಗೆಲ್ಲವೂ ಕೂಡ ಆಯುರ್ವೇದಿಕ್ ಕಾನ್ಸೆಪ್ಟಲ್ಲಿ ನಾವು ವಾತ ಅಥವಾ ವಾಯುನೇ ಕಾರಣ ಅಂತ ಪರಿಗಣನೆ ಮಾಡ್ತೀವಿ. ಸೊ ಹಾಗಿದ್ದಾಗ ಇದರಲ್ಲಿರುವಂತಹ ಸ್ನಿಗ್ಧ ಪದಾರ್ಥಗಳು, ಅದು ತೈಲ ಇರ್ಬೋದು, ಹಾಲು ಇರ್ಬೋದು, ಇನ್ನು ಅನ್ಯ ರೀತಿಯಾದ ಪ್ರಾಡಕ್ಟ್ಸ್ ಏನಿದ್ದಾವೆ, ವಾಯು ತಲೆಯಲ್ಲಿ ಅಥವಾ ಸ್ಕಾಲ್ಪಲ್ಲಿರುವಂಥ ವಾಯುವನ್ನು ಶಮನ ಮಾಡುತ್ತೆ. ವಾಯು ಶಮನ ಆಯಿತು ಅಂದರೆ ಸ್ನಿಗ್ಧತೆ ಹೆಚ್ಚಾಗುತ್ತೆ, ಅಲ್ಲಿ ಮಾಯಿಶ್ಚರೈಸ್ ಆಗ್ಬೋದು, ವಾತ ಕಡಿಮೆ ಆಗುತ್ತೆ ಮತ್ತು ಹೇರ್ ಫಾಲು, ಎಕ್ಸಮಾ, ಡ್ಯಾಂಡ್ರಫ್ನಂತೂ ಕಂಟ್ರೋಲಿಗೆ ಬರುತ್ತೆ. ಓಕೆ, ಇದು ನೀವು ಪರ್ಚೇಸ್ ಮಾಡ್ಬೋದು. ಇದು ವಾರದಲ್ಲಿ 3 ಟೈಮ್ ನೀವು ಹಚ್ಕೊಳ್ಬೋದು. ನಿಮಗೆ ನೆಗಡಿ, ಶೀತ ಏನೂ ಇಲ್ಲ, ಅಲರ್ಜಿ ಇಲ್ಲ ಅಂದರೆ, ಕೋಲ್ಡ್ ಅಲರ್ಜಿ ಇಲ್ಲ ಅಂದರೆ ರಾತ್ರಿ ಹಚ್ಚಿ ಮಲ್ಕೊಂಡು ಒಂದು ಪಿಲ್ಲೋ ಮೇಲೆ ಪ್ಲಾಸ್ಟಿಕ್ ಹಾಕಿ ಪಿಲ್ಲೋಗೆಲ್ಲ ಆಯಿಲ್ ಅಂಟು ಬಿಡುತ್ತೆ. ಸೊ ಈ ಥರದ್ದು ಪ್ರಾಬ್ಲಮ್ ಏನಿಲ್ಲ ಅಂದರೆ ಇದನ್ನು ಫಾಲೋ ಮಾಡಿ. ಬೆಳಗ್ಗೆ ಎದ್ದು ಒಂದು ಅರ್ಧ ಚಮಚ ಅಥವಾ ಕಾಲು ಚಮಚ ಮಾತ್ರ, ಅತಿಯಾದ ಶಾಂಪು ಅಂತೂ ಯೂಸ್ ಮಾಡಲೇಬೇಡಿ. ಶಾಂಪು ಯೂಸ್ ಮಾಡಿದ್ರೆ ಏನಾಗುತ್ತೆ, ಇದು ಹಚ್ಚಿರುವಂಥ ಆಯಿಲ್ ಸಂಪೂರ್ಣವಾಗಿ ಕಿತ್ತೆಸೆದು ಬಿಡುತ್ತೆ, ಆಯಿಲ್ ಹಾಕಿದ್ರು ಕೂಡ ಹಾಕದೇ ಇರೋಂಗೆ. ಸೊ ಒಂದು ಕಾಲು ಚಮಚ ಶಿಕಾಕಾಯಿ ಪೌಡ್ರ್ ಯೂಸ್ ಮಾಡೋದ್ರಿಂದ ಆಯಿಲ್ ಏನಿದೆ 50% ಹೋಗುತ್ತೆ, 50% ಸ್ಕಾಲ್ಪಲ್ಲಿ ಹಾಗೆ ಉಳಿಯುತ್ತೆ ಮತ್ತು ಡ್ರೈ ಆಗಿಯೂ ಇರುತ್ತೆ. ಸೊ ಹೀಗಾಗಿ ಅದರದ್ದು ಲಾಭ ನಿಮಗೆ ಜಾಸ್ತಿ ನೋಡ್ಲಿಕ್ಕೆ ಸಿಗುತ್ತೆ. ಹತ್ತಿರ ಇರುವಂಥ ಆಯುರ್ವೇದಿಕ್ ಯಾವುದೇ ಸ್ಟೋರಲ್ಲಿಯೂ ಶಿಕಾಕಾಯಿ ಪೌಡರ್ ನಿಮಗೆ ಸಿಗುತ್ತೆ. ಓಕೆ, ನಿಮಗೆ ಕೋಲ್ಡ್ ಅಲರ್ಜಿ ಏನಾದರೂ ಇದ್ದರೆ ವಾರದಲ್ಲಿ 3 ಸರಿ ಬೆಳಗ್ಗೆ ಎದ್ದು ಕೂಡಲೇ ಒಂದು 10 ml 15 ml ಕೈಯಲ್ಲಿ ಹಾಕ್ಕೊಂಡು ಸ್ಕಾಲ್ಪಿಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು 10-15 ನಿಮಿಷ ಬಿಸಿಲಲ್ಲಿ ನಿಂತರೆ ಅದ್ಭುತವಾದ ಲಾಭ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕಂಟಿನ್ಯೂಸ್ ಆಗಿ ಒಂದು 3 to 4 months ನೀವು ಯೂಸ್ ಮಾಡಿದರೆ ನೀವು ಖಂಡಿತವಾಗೂ ಹೇರ್ ಫಾಲ್ಸಲ್ಲಿ ಒಂದು ಅಟ್ಲೀಸ್ಟ್ ಒಂದು 50 to 60% reduction ನನಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದರ ಜೊತೆಯಲ್ಲಿ ಸರಿಯಾದ ಆಹಾರ ಪದ್ಧತಿ, ವಿಟಮಿನ್ಸ್, ಪೌಷ್ಟಿಕ ತತ್ವ ಇರುವಂಥ ಆಹಾರ ಮತ್ತು ಸ್ಟ್ರೆಸ್ಸು, ಸ್ಟ್ರೇನು, ಕೆಮಿಕಲ್ಸಿಂದ ದೂರ ಇದ್ದರೆ ಇವನ್ 60-70%ವರೆಗೂ ಕೂಡ ಹೇರ್ ಫಾಲ್ ಕಂಟ್ರೋಲ್, ಓಕೆ, ಈಗ ಆಗ್ತಾ ಇರುವಂತಹ ಫಾಲ್ನನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಬಾಟಲ್ ಎಣ್ಣೆ ಕೆಳಗಡೆ ಏನಿದೆ ಸ್ವಲ್ಪ ಯಾವಾಗಾದ್ರೂ ನಿಮಗೆ ಕಪ್ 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 ಒಂದು ಚಿಕ್ಕ ಚಿಕ್ಕ ಪೀಸಸ್ ಕೂಡ ಕಾಣಿಸ್ಲಿಕ್ಕೆ ಸಿಗುತ್ತೆ. ಅದೇನು ಕೆಟ್ಟದ್ದೇನಲ್ಲ. ಇದು ತಯಾರು ಮಾಡುವಾಗ ಆಯುರ್ವೇದಿಕ್ ಕಲ್ಕ ಅಥವಾ ಪೇಸ್ಟ್ ಏನಿರುತ್ತೆ ಅದು ಹೆಂಗೆ ನಾವು ಮನೆಯಲ್ಲಿ ಹೋಟೆಲ್ಸಲ್ಲಿ ಏನು ಬಜ್ಜಿ, ಮಿರ್ಚಿ ಬಜ್ಜಿ, ಜಿಲೇಬಿ ಮಾಡುವಾಗ ಒಂದು ಚಿಕ್ಕ ಚಿಕ್ಕ ಬ್ಲ್ಯಾಕ್ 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 ಏನು ಸೈಡಿಗೆ ಹೋಗುತ್ತೆ, ಅದೇ ಥರ ಇದು ಆಯುರ್ವೇದಿಕ್ ಕುದಿಸುವಾಗ ಎಣ್ಣೆ ಆಯುರ್ವೇದಿಕ್ ಔಷಧಿಗಳನ್ನ ಹಾಕಿ ಕುದಿಸುವಾಗ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ಸು ಇರುತ್ತೆ. ಸೊ ಕೆಲವು ಸರಿ ಫಿಲ್ಟರ್ ಆಗುತ್ತೆ, ಕೆಲವು ಸರಿ ಆಗಲ್ಲ. ಅದೇನು ಕೆಟ್ಟದ್ದೇನಲ್ಲ, ಅದು ಕೂಡ ಒಳ್ಳೆಯದು. ಮತ್ತು ಈ ಬಾಟಲ್ ಮೇಲೆ ನಿಮಗೆ ರೇಟು, ಮ್ಯಾನುಫ್ಯಾಕ್ಚರಿಂಗು, ಬ್ಯಾಚ್ ನಂಬರ್ ಏನು ಸಿಗಲ್ಲ. ಯಾಕಂದರೆ ಇದು ನಾವು ಓನ್ ಪ್ರಿಪೇರ್ ಮಾಡಿಬಿಟ್ಟು ನಮ್ಮ ವೀಕ್ಷಕರಿಗೆ ಅಷ್ಟೇ ಮಾರ್ತಾ ಇರೋ ಕಾರಣಕ್ಕಾಗಿ ಸುಮ್ಮನೆ GST ಅದು ಇದು ಪ್ರಾಬ್ಲಮ್ಸ್ ಅರೈಸ್ ಆಗುತ್ತೆ. ಸೊ ಹೀಗಾಗಿ ನಾವು ಇನ್ನೇನು ಮುಂದೆ ಏನಾದರೂ ಸ್ಟೇಟ್ ವೈಸ್ ಏನಾದರೂ ಮಾನ್ಯತೆ ಸಿಕ್ತು ಅಂದರೆ ಅದನ್ನು ಮಾಡ್ತೀವಿ. ಸೊ ಈ ಸದ್ಯಕ್ಕೆ ನೀವು ಯಾವುದೇ ಚಿಂತೆ ಬೇಡ, ಇದು ಅದ್ಭುತವಾಗಿ. ಇನ್ನೊಂದು ವಿಶೇಷ ನೆನ್ಪಿಟ್ಕೊಳ್ಳಿ, ಈ ತೈಲ ಸಾವಿರಾರು ಕಂಪ್ನಿಗಳು ತಯಾರು ಮಾಡ್ತವೆ. ಬಟ್ ನಂದು ಸ್ಪೆಷಾಲಿಟಿ ಏನು ಅಂದರೆ ಕ್ವಾಲಿಟಿ ಪ್ರಾಡಕ್ಟ್ಸು. ಮತ್ತು ಫಾರ್ ಎಕ್ಸಾಂಪಲ್ ಇದರಲ್ಲಿ 10 ಇಂಗ್ರೀಡಿಯೆಂಟ್ ಇದಾವೆ ಅಂದರೆ ಕೆಲವು ಸಾರಿ ಕೆಲವ್ರ ಏರಿಯಾದಲ್ಲಿ ಒಂದೆರಡು ಇಂಗ್ರೀಡಿಯೆಂಟ್ ಸಿಗೋದಿಲ್ಲ. ಅವ್ರು ಏನು ಮಾಡ್ತಾರೆ, ಆ ಥರ ಸಬ್ಸ್ಟಿಟ್ಯೂಟ್ ಹಾಕ್ತಾರೆ. ಅಂದರೆ ಕ್ಲಾಸಿಕ್ಸ್ 1000 ವರ್ಷದಿಂದ ಏನು ಕ್ಲಾಸಿಕ್ಸಲ್ಲಿ ಬರ್ದಿದೆ ಇದೇ ಹಾಕಬೇಕು ಅಂತ, ಅದರ ಬದಲಾಗಿ ಬೇರೆದು ಹಾಕ್ತಾರೆ ಅಥವಾ ಮಿಸ್ ಮಾಡ್ತಾರೆ. ಬಟ್ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಮಾಡುವಾಗ ಅದು ಹಾಕಿದ್ದೀನಿ ಅಂತ ಬರೀತಾರೆ. ಸೊ ಆ ಥರ ನಾವು ಮಾಡಿಲ್ಲ. 100% ಕ್ಲಾಸಿಕ್ಸಲ್ಲಿ ಏನು ಬರೆದಿದೆ ಅದನ್ನೇ ಹಾಕಲಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಸಬ್ಸ್ಟಿಟ್ಯೂಟ್ ಇಲ್ಲ, ಯಾವುದೇ ಪ್ರಾಡಕ್ಟ್ ಮಿಸ್ ಆಗಿಲ್ಲ. ಅದೊಂದು ವಿಶೇಷತೆ ನಾನು ನಿಮಗೆ ಭರವಸೆ ನಾನು ನೀಡ್ತೀನಿ ಮಿತ್ರ. ಓಕೆ, ಸೊ ನೀವು ಒಂದು 2-3 ಮಂತ್ಸ್ ಯೂಸ್ ಮಾಡಿದರೆ ಇದರದ್ದು ಒಳ್ಳೆ ರಿಸಲ್ಟು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕೆಲವು ಸಾರಿ ಅವೈಲೇಬಲ್ ಇರುತ್ತೆ, ಕೆಲವು ಸಾರಿ ಅವೈಲೇಬಲ್ ಇರಲ್ಲ. ಸಡನ್ನಾಗಿ ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ, ಸ್ಟಾಕ್ ಇದೆಯಲ್ಲ ಅಂತ ಕೇಳಿಬಿಟ್ಟು ಹಾಕಿ. ಓಕೆ.